ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಆ, ನಿಮಗೊಂದು ಮತ್ತೊಂದು ಸಂತಸದ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ಯಾರೆಲ್ಲ ಪಶುಗಳನ್ನ ಸಾಕ್ತಾ ಇದ್ದೀರಿ, ಎಮ್ಮೆಗಳನ್ನ ಸಾಕ್ತಾ ಇದ್ದೀರಿ, ಕುರಿ ಕೋಳಿಗಳನ್ನ ಸಾಕ್ತಾ ಇದ್ದೀರಿ, ಹೈನುಗಾರಿಕೆ ಘಟಕಗಳನ್ನ ಮಾಡಿಕೊಂಡು ನಿರ್ವಹಣೆ ಮಾಡ್ತಾ ಇದ್ದೀರಿ, ನಿಮ್ಗೆ ಒಂದಿಷ್ಟು ಸಾಲ ಸೌಲಭ್ಯ ಅಥವಾ ಸಹಕಾರಧನ ಸಿಗ್ತಾ ಇದೆ. ಮೊದಲೇ ನಾನು ಹೇಳಿದಂತೆ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ಸಿಗ್ತಾ ಇರುವಂತಹ ಯೋಜನೆ ಇದು. ಅಲ್ಪ ಪ್ರಮಾಣದ ಸಾಲ ಸೌಲಭ್ಯ ನಿಮಗೆ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ನೀವೇನ್ ಮಾಡ್ಬೇಕು, ಈ ವಿಚಾರ ನಾವು ನಿಮ್ಗೆ ಇವತ್ತಿನ ಮಾಹಿತಿಯಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಯೋಜನೆ ನೀವು ಪಡಿಬೇಕಾಗಿದ್ದಲ್ಲಿ ನೀವು ಗ್ರಾಮ ಮಟ್ಟದಲ್ಲಾಗಿರ್ಲಿ ಅಥವಾ ನಗರ ಮಟ್ಟದಲ್ಲಾಗಿರ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ ಗಳನ್ನ ನೀವು ಕಂಟಿನ್ಯೂ ಮಾಡ್ಬೇಕಾಗ್ತದೆ. ಅಂದ್ರೆ ಕೆಲವು ಡಾಕ್ಯುಮೆಂಟ್ಸ್ ಗಳನ್ನ ಇದಕ್ಕೆ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಈ ಯೋಜನೆ ಪಡಿಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿದ್ರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ನೀವು ಮಾಡಿಸಿರ್ಬೇಕು. ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗಿರ್ಬೋದು ಅಥವಾ ನಿಮ್ಮ ಕೃಷಿ ಇಲಾಖೆ ಭೇಟಿ ಕೊಡಿ, ರೈತ ಸಂಪರ್ಕ ಕೇಂದ್ರ ಏನಿದೆ ಅಲ್ಲಿ ಭೇಟಿ ಕೊಡ್ಬೋದು, ಅಥವಾ ನಿಮಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಎಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಪಡಿಬೇಕು ಅಂತ ಹೇಳಿದ್ರೆ ನೀವು ಪಶು ವೈದ್ಯಕೀಯ ಇಲಾಖೆಗೂ ಕೂಡ ಹೋದ್ರೆ ನಿಮ್ಗೆ ಈ ಕ್ರೆಡಿಟ್ ಕಾರ್ಡ್ ಅನ್ನ ಕೊಡಿಸುವಂತ ವ್ಯವಸ್ಥೆ ಆಗುತ್ತೆ. ನೀವು ರೈತರಾಗಿದ್ದಲ್ಲಿ ಮಾತ್ರ ಈ ಸೌಲಭ್ಯ ಸಿಗುವಂಥದ್ದು. ಸ್ನೇಹಿತರೆ, ಮಿಶ್ರತಳಿ ಹಸು ಘಟಕವನ್ನ ನೀವು ಎರಡು, ಕನಿಷ್ಠ ಎರಡು ಹಸುಗಳನ್ನ ನೀವೇನಾದ್ರು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ತಿಂಗಳಿಗೆ ಒಂಬತ್ತು ಸಾವಿರದಂತೆ ವಾರ್ಷಿಕ ಮೂವತ್ತಾರು ಸಾವಿರ ರೂಪಾಯಿ ನಿಮ್ಗೆ ಇದು ಸಿಗುತ್ತೆ ಈ ಯೋಜನೆಯಲ್ಲಿ. ಹಾಗೆ ದೇಶಿ ತಳಿ ಹಸು ಘಟಕವನ್ನ ನೀವು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಹದಿನಾಲ್ಕು ಸಾವಿರ ರೂಪಾಯಿ, ಅಂದ್ರೆ ತಿಂಗಳಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ತರ ಕ್ರೆಡಿಟ್ ನಿಮ್ಗೆ ಅಕೌಂಟಿಗೆ ಜಮಾ ಆಗುವಂಥದ್ದು, ಅಥವಾ ಹದಿನಾಲ್ಕು ಸಾವಿರ ವಾರ್ಷಿಕವಾಗಿ ನಿಗದಿಪಡಿಸಿರುವಂತಹ ಸಾಲದ ಪ್ರಮಾಣ. ನೀವು ಸುಧಾರಿತವಾಗಿ ತಳಿಯ ಎಮ್ಮೆ ಘಟಕ ಒಂದ್ ಎರಡು ಎಮ್ಮೆ ಸಾಕೋಬೇಕು, ಎಮ್ಮೆ ಏನಾದ್ರು ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ ಎಮ್ಮೆ ಸಾಕಾಣಿಕೆ ನಿರ್ವಹಣೆ ವೆಚ್ಚಕ್ಕೆ, ನಿರ್ವಹಣೆ ಅಂದ್ರೆ ಇಲ್ಲಿ ಒಂದು ಮಾತಾ ತಿಳ್ಕೊಳ್ಳಿ, ನೀವು ಹಸು ಘಟಕ ಕಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮ್ಯಾಟ್ಗಳು ಏನಾದ್ರು ತಗೋಬಹುದು, ಅಥವಾ ಹಸುಗೆ ಫೀಡ್ ಅನ್ನ ಏನಾದ್ರು, ಅಥವಾ ಮೇವು ಬೆಳೀಲಿಕ್ಕೋ, ಅಥವಾ ಈ ತರ ಇದಕ್ಕೆ ಸಣ್ಣ ಪ್ರಮಾಣದಲ್ಲಿ ಈ ಸಾಲ ಸೌಲಭ್ಯ ನಿಮ್ಗೆ ಸಿಗ್ತಾ ಇರುವಂತದ್ದು. ನಲವತ್ತೆರಡು ಸಾವಿರ ರೂಪಾಯಿ ಎಮ್ಮೆ ಘಟಕ ಸುಧಾರಿತವಾಗಿ ಎರಡು ಎಮ್ಮೆ ನೀವು ನಿರ್ವಹಣೆ ಮಾಡಬೇಕಂದ್ರೆ ವಾರ್ಷಿಕವಾಗಿ ನಲವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಈ ಲೋನು ಕ್ರೆಡಿಟ್ ಸಿಗುತ್ತೆ. ಜೊತೆಗೆ ಕುರಿ ಮೇಕೆ ಏನಾದ್ರು ನೀವು ಸಾಕಾಣಿಕೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಹತ್ತು ಕುರಿಯ ಒಂದು ಘಟಕಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು, ಮೂರ್ ಸಾವಿರ, ಮೂವತ್ತು ಸಾವಿರ ಅನ್ಕೊಳ್ಳಿ, ಎಂಟು ತಿಂಗಳ ಅವಧಿಗೆ ನಿಮ್ಗೆ ಕೊಡ್ತಾರೆ. ಇಪ್ಪತ್ತು ಕುರಿ ಒಂದು ಘಟಕ ನೀವು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಐವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಕ್ರೆಡಿಟ್ ನಿಮ್ಗೆ ನಿಗದಿಪಡಿಸಿರ್ತಕ್ಕಂಥ ಸಾಲದ ಪ್ರಮಾಣ ಇಷ್ಟು ನಿಮ್ಗೆ ಸಿಗುತ್ತೆ. ಹೀಗೆ ನೀವು ಕುರಿ ಘಟಕಗಳನ್ನ ಮಾಡ್ಕೊಳ್ಳಿ, ಕೋಳಿ ಘಟಕವನ್ನಾದ್ರೂ ಮಾಡ್ಕೊಳ್ಳಿ, ಇಲ್ಲಿ ಮೊಟ್ಟೆ ಕೋಳಿಗಳನ್ನ ನೀವು ಸಾಕಾಣಿಕೆ ಮಾಡಿ ಘಟಕ ಮಾಡ್ಕೋಬೇಕು ಅಂದ್ರೂ ಕೂಡ ಕನಿಷ್ಠ ನಿಮ್ಗೆ ನೋಡಿ ಕೋಳಿ ಸಾಕಾಣಿಕೆಯಲ್ಲಿ ಚೆನ್ನಾಗಿದೆ ಸಾಲ ಸೌಲಭ್ಯ, ಎರಡು ಲಕ್ಷದ ತನಕನೂ ಸಿಗೋ ಸಾಧ್ಯತೆ ಇದೆ ದೊಡ್ಡ ಪ್ರಮಾಣದಲ್ಲಿ ನೀವು ಘಟಕ ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ. ಹೀಗೆ ಆಮೇಲೆ ಈ ಮಾಂಸದ ಕೋಳಿ ಏನಾದ್ರು ಇರ್ಬೇಕಾದ್ರೆ ಒಂದು ಲಕ್ಷದವರೆಗೂ ಕೂಡ ನಿಮ್ಗೆ ಸಾಲ ಸಿಗುವಂತ ಆ, ವ್ಯವಸ್ಥೆನೂ ಕೂಡ ಸರ್ಕಾರದಿಂದ ಕೊಡ್ಲಾಗುತ್ತೆ.
ನೋಡಿ, ಇಷ್ಟೆಲ್ಲ ಅನುಕೂಲ ಇದ್ರು ಕೂಡ ನಮ್ಮವ್ರು ಯಾರು ಬಳಸ್ಕೋತಾ ಇಲ್ಲ. ಹಂದಿ ಸಾಕಾಣಿಕೆ ಘಟಕ ಮಾಡ್ಕೋಬೇಕಾ? ಓಕೆ, ಅದಕ್ಕೂ ಕೂಡ ಅರವತ್ತು ಸಾವಿರ ತನಕನೂ ವಾರ್ಷಿಕ ನಿಮ್ಗೆ ಕ್ರೆಡಿಟ್ ಸಿಗುವಂತದ್ದು. ಮೊಲ ಸಾಕಾಣಿಕೆ ಮಾಡ್ಬೇಕಾ? ಅದ್ರಾಗ ಐವತ್ತು ಹೆಣ್ಣು ಹತ್ತು ಗಂಡು ಮೊಲಕ್ಕೆ ಐವತ್ತು ಸಾವಿರ ರೂಪಾಯಿ ತನಕನೂ ಸಾಲ ಸೌಲಭ್ಯ ಸಿಗುತ್ತೆ. ನೀವು ಅಪ್ಲಿಕೇಶನ್ ಹಾಕ್ತಾ ಇಲ್ಲ ಅಷ್ಟೇ, ಪರಿಶೀಲಿಸ್ತಾ ಇಲ್ಲ. ಇದು ಕೆ ಸಿ ಸಿ ಯೋಜನೆಯಡಿ ಇರುವಂತದ್ದು. ಅರ್ಹ ರೈತರಿಗೆ ಆರ್ಥಿಕ ನೆರವು ಒದಗಿಸುವ ಅಭಿಯಾನ ಇದೊಂದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಇತ್ತು, ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಮುಂದುವರಿತಾ ಇದೆ ಅಂತ ಹೇಳಿ ನಾನು ಇವತ್ತೇನ್ ಪಶುಪಾಲನೆ ಇಲಾಖೆಗೆ ಭೇಟಿ ಕೊಟ್ಟಿದ್ದೆ, ಅವರೇ ಹೇಳಿದ್ರು. ಜೊತೆಗೆ ಇದೊಂದು ಒಂದು ಅಪ್ಲಿಕೇಶನ್ ನಮೂನೆಯನ್ನು ಕೂಡ ನನ್ನ ಕೈ ಕೊಟ್ರು. ಸರ್ ಹೇಳಿ ಇದ್ರ ಅಪ್ಲಿಕೇಶನ್ ಹೀಗಿದೆ ಅಂತ ಹೇಳಿ. ಇಲ್ಲಿ ಅಪ್ಲಿಕೇಶನ್ ಅಲ್ಲಿ ತುಂಬಾ ಸಿಂಪಲ್ ಆಗಿದೆ. ಅರ್ಜಿದಾರರ ಹೆಸರಿದೆ, ತಂದೆ ಅಥವಾ ಗಂಡನ ಹೆಸರಿದೆ, ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ಅರ್ಜಿದಾರರ ವಿಳಾಸ, ಯಾವ ಊರು, ಯಾವ ಜಿಲ್ಲೆ. ಆಮೇಲೆ ನೀವು ಪಶುಸಂಗೋಪನಾ ಚಟುವಟಿಕೆ ಯಾವ್ದ್ರಲ್ಲಿ, ಹೈನುಗಾರಿಕೆಯಲ್ಲಿ ಮಿಶ್ರ ತಳಿ ಮಾಡ್ತಾ ಇದ್ದೀರಾ, ಈಗ ಎರಡು ಎಚ್ ಎಫ್ ಜರ್ಸಿ ಮಿಕ್ಸ್ ಅಥವಾ ಲೋಕಲ್ ಬ್ರೀಡ್ ಅನ್ನ ಎಚ್ ಎಫ್ ಮಿಕ್ಸ್ ಮಾಡಿರುವಂತ ತಳಿಗಳು, ಮಿಶ್ರ ತಳಿ ಏನಾದ್ರು ಇತ್ತಂದ್ರೆ, ಸುಧಾರಿತ ಎಮ್ಮೆಗಳು ಏನಾದ್ರು ಇತ್ತಪ್ಪ ಅಂತ ಹೇಳಿದ್ರೆ ನೀವು ನೋಟ್ ಮಾಡ್ಬೋದು, ನಂದು ಈ ತರ ಇದೆ. ಕುರಿ ಅಥವಾ ಮೇಕೆ ಏನಾದ್ರು ಸಾಕಾಣಿಕೆ ಏನಾದ್ರು ಮಾಡ್ತಾ ಇದ್ರೆ ಆರು ತಿಂಗಳವರೆಗೂ ಅಥವಾ ಎಂಟು ತಿಂಗಳವರೆಗೂ ಎಕ್ಸ್ಟೆಂಡ್ ಆಗಿರುವಂತದ್ದು, ಅದು ಕೂಡ ನಿಮ್ಗೆ ಮೇಕೆಗಳ ನಿರ್ವಹಣೆಗೆ ವೆಚ್ಚಕ್ಕೂ ಕೂಡ ಕ್ರೆಡಿಟ್ ನಿಮ್ಗೆ ಸಿಗುತ್ತೆ, ಸಾಲ ಸಿಗುತ್ತೆ. ಕುರಿ ಮರಿಗಳನ್ನ ಇದು ಹೇಳಿದ್ನಲ್ಲ, ಒಂದ್ ಲಕ್ಷ ಎರಡ್ ಲಕ್ಷ ತನಕನೂ ಈ ವ್ಯವಸ್ಥೆ ಇರುವಂತದ್ದು ಬಳಸ್ಕೋಬಹುದು ನೀವು. ಯಾರೆಲ್ಲ ಬಳಸ್ಕೊತಾ ಇದ್ರೆ ನೋಡಿ, ಇದೆಲ್ಲ ಅಪ್ಲಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ನಾನು ಕ್ರೆಡಿಟ್ ತಯಾರು ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ಅಲ್ಲ, ಇದು ಸರ್ಕಾರದಿಂದಾನೇ ಬಂದಿರತಕ್ಕಂಥ ಅಪ್ಲಿಕೇಶನ್. ಇವತ್ತು ಪಶುಸಂಗೋಪನಾ ಇಲಾಖೆಯವರು ವಿಚಾರಿಸುವ ಸಂದರ್ಭದಲ್ಲಿ ಈ ವಿಚಾರ ಬೆಳಕಿಗೆ ಬಂತು. ಇದಕ್ಕೆ ನೀವೆಲ್ಲರೂ ಕೂಡ ಇಂಪಾರ್ಟೆಂಟ್ ರೈತರಾಗಿದ್ರೆ ಖಂಡಿತ ಅರ್ಹರಾಗಿರ್ತೀರಿ. ನೀವು ಎಲ್ಲಿ ಹಾಗಾದ್ರೆ ಅಪ್ಲಿಕೇಶನ್ ಕೊಡ್ಬೇಕಪ್ಪ ಅಂತ ಹೇಳಿದ್ರೆ ಅದು ಕೂಡ ನಿಮ್ಗೆ ಡೀಟೇಲ್ ಆಗಿ ನಾನು ಹೇಳ್ತಾ ಇದ್ದೀನಿ. ಏನು ಅಂತ ಸಲ್ಲಿಸಬೇಕಾದ ದಾಖಲೆಗಳು ಏನಿದೆ ಇಂಪಾರ್ಟೆಂಟ್ ಆಗಿ ನಿಮ್ಮ ಏನ್ ಮಾಡ್ತಾ ಇದೀರಿ ಅದೊಂದೊಂದು ಬ್ರೀಫ್ ಒಂದು ಪ್ರಾಜೆಕ್ಟ್ ವರದಿ ರಿಪೋರ್ಟ್ ಕೊಡ್ಬೇಕು. ನಾನು ಎರಡು ಹಸು ಸಾಕಾಣಿಕೆ ಮಾಡಿದೀನಿ, ಅದಕ್ಕೆ ಏನೆಲ್ಲ ಬೇಕು ವೆಚ್ಚ, ಖರ್ಚು ವೆಚ್ಚ ಇಷ್ಟಾಗುತ್ತೆ ಇದೆಲ್ಲ ಅಂತೇಳಿ ಟೋಟಲ್ ಮಾಡಿ ನೀವು ಹಾಕ್ಬೇಕು ಒಂದು ಪ್ರಾಜೆಕ್ಟ್. ನೀವು ಆನ್ಲೈನ್ ಸೆಂಟರ್ಗೆ ಹೋದ್ರೆ ರೆಡಿ ಮಾಡ್ಕೊಡ್ತಾರೆ, ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋದ್ರೆ ರೆಡಿ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ನೀವೇ ಖುದ್ದು ಬರ್ಕೋಬಹುದು, ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ಕೋಬಹುದು ಯೋಜನೆ. ಆಮೇಲೆ ಭೂಮಿ ಆರ್ ಟಿ ಸಿ ಏನಾದ್ರು ಭೂಮಿದು ನಿಮ್ ದಾಖಲೆ ಇತ್ತಂದ್ರೆ, ನೀವು ಅದು ಎಮ್ಮೆ ಘಟಕ ಎಲ್ಲಿ ಮಾಡಿದಿರಿ, ನಿಮ್ದ ಜಾಗ ಅದು ಏನು ಎಂತ ಅವೆಲ್ಲ ಕೂಡ ದಾಖಲೆ ಇದ್ರು ಕೂಡ ಆರ್ ಟಿ ಸಿ ಅಂಟಿಸ್ಬೇಕಾಗ್ತದೆ ಅರ್ಜಿಗೆ. ಭೂಮಿ ಇಲ್ದವ್ರು ಏನ್ ಮಾಡ್ಬೇಕು? ನೀವೇನಾದ್ರೂ ಬೇರೆ ಜಾಗದಲ್ಲಿ ಏನಾದ್ರು ಮಾಡ್ತಾ ಇದ್ರೆ, ಬಾಡಿಗೆ ಅಥವಾ ಗುತ್ತಿಗೆ ಏನಾದ್ರು ಪಡೆದಿದ್ರೆ, ನೀವು ನೋಂದಾಯಿತ ಕರಾರು ಪತ್ರ ಏನ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರ ಅದನ್ನು ಕೂಡ ನೀವು ಅಟ್ಯಾಚ್ ಮಾಡ್ಬೋದು. ಆಧಾರ್ ಸಂಖ್ಯೆ, ಪ್ಯಾನ್ ಸಂಖ್ಯೆ, ವಿಳಾಸ ಪಕ್ಕ ಬರ್ದಿರ್ಬೇಕು. ಆಮೇಲೆ ಈ ಇವೆಲ್ಲ ಆದ ನಂತರ ನೀವು ಕಳೆದ ಆರು ತಿಂಗಳು ಬ್ಯಾಂಕ್ ವಹಿವಾಟು ಏನಾದ್ರು ನೀವು ನಿರ್ವಹಣೆ ಮಾಡಿದ್ರೆ ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ ನೋಡ್ರಿ, ಎಲ್ಲೋದು ಕೂಡ ಬ್ಯಾಂಕ್ ವಹಿವಾಟು ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲಾ ಕಡೆ ಸಾಲ ತಗೊಂಡು ಕಟ್ಟಕ್ಕಾಗಲ್ಲ ಅಂದ್ರೆ ಭಾರಿ ಕಷ್ಟ ಆಗುತ್ತೆ. ನಿಮ್ಮಲ್ಲಿ ಸಿಬಿಲ್ ಹೇಗಿರುತ್ತೆ, ನೀವು ಹೆಂಗೆ ನಿರ್ವಹಣೆ ಮಾಡಿದ್ರಿ ಅದು ತುಂಬಾ ಆ ತರಾನೇ ಅತಿ ಹೆಚ್ಚು ಲೋನ್ ಸಿಗ್ತಾ ಹೋಗುತ್ತೆ ನಿಮ್ಗೆ.
ನಿಮ್ಮಲ್ಲಿ ಏನಾದ್ರು ತರಬೇತಿ ಪ್ರಮಾಣ ಪತ್ರ ಪಡೆದಿದ್ರೆ ತರಬೇತಿ ಪ್ರಮಾಣದ ಒಂದು ಅನುಭವ ಪತ್ರ ಇದಕ್ಕೆ ಅಟ್ಯಾಚ್ ಮಾಡ್ಬೋದು. ಇವೆಲ್ಲ ದಾಖಲೆಗಳನ್ನ ನೀಟಾಗಿ ಜೊತೆಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಒಂದು ಅಟ್ಯಾಚ್ ಮಾಡಿ ನಿಮ್ಮಲ್ಲಿ ನಿಯರೆಸ್ಟ್ ಇರುವಂತ ಪಶುಪಾಲನಾ ಇಲಾಖೆ ಆಗಿರ್ಬೋದು, ನಾನು ಹೇಳಿದ್ದೆ ಮೊದಲೇ ಪಶು ಚಿಕಿತ್ಸಾಲಯ ಆಗಿರ್ಬೋದು, ಅಲ್ಲಿ ಭೇಟಿ ಕೊಟ್ಟು ಅರ್ಜಿಗಳನ್ನ ನೀವು ಕೊಡಬಹುದು. ಇದು ಪ್ರತಿ ವರ್ಷನೂ ಕೂಡ ಚಾಲ್ತಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಂದುವರಿತಾ ಇದೆ ಅಂತೇಳಿ. ಯಾಕೆ ಪಡ್ಕೋಬಾರ್ದು? ಖಂಡಿತ ನೀವು ಪಡ್ಕೋಬಹುದು. ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಕೂಡ ಏನೆಲ್ಲ ನೀವೆಲ್ಲ ಲೋನ್ ತಗೋಬೇಕು ಸಣ್ಣ ಪ್ರಮಾಣದಲ್ಲಿ ಅಂದ್ರೆ ಇದಕ್ಕೆ N L M E D ಪಿಗೆ ನೀವು ಏನಿದೆ ನೀವು ಅಪ್ಲೈ ಮಾಡ್ಬೋದು. ಹಾಗಾಗಿ ಬಡ್ಡಿ ದರ ಶೇಕಡ ಎರಡರಷ್ಟು ಬಡ್ಡಿ ದರ ಏನಾದ್ರು ಇರ್ಬೋದು ಅಥವಾ ಕಡಿಮೆ, ಅದಕ್ಕಿಂತ ಕಡಿಮೆ ಆಗ್ಬೋದು ಅಥವಾ ಬಡ್ಡಿನೇ ಇಲ್ಲೋ, ಇವೆಲ್ಲ ಸರ್ಕಾರ ನಿರ್ಧಾರ ಮಾಡುತ್ತೆ. ಲೋನಿಗೆ ಮಾತ್ರ ನೀವು ಅಪ್ಲೈ ಮಾಡೋದಿದ್ರೆ ಖಂಡಿತ ಬೇಗ ಬೇಗ ಅಪ್ಲೈ ಮಾಡಿ, ತಡ ಮಾಡಬೇಡಿ. ಕುರಿ, ಕೋಳಿ, ಹಸು ಸಾಕಾಣಿಕೆ, ಮೊಲ ಸಾಕಾಣಿಕೆ, ಹಂದಿ ಸಾಕಾಣಿಕೆದಾರರಿಗೆ ಸಖತ್ ಯೂಸ್ಫುಲ್ ಆಗ್ತಾ ಇದೆ. ಇದೊಂದು ಮಾಹಿತಿ ನಿಮ್ಗೆ ಕೊಡುವಂತ ನಿಟ್ಟಿನಲ್ಲಿ ನಾನು ಬಂದಿದ್ದೀನಿ. ಹೆಚ್ಚಿನ ಅಡ್ರೆಸ್ ಪ್ರೂಫ್ ಏನೆಲ್ಲ ಬೇಕು ಅಂದ್ರೆ ಡಿಸ್ಪ್ಲೇ ಇದೆ, ನಿಮ್ಮ ಮೊಬೈಲ್ ನೋಡ್ತಾ ಇದ್ರೆ ವಿಡಿಯೋದಲ್ಲಿ ಅದು ತೋರಿಸ್ತಾ ಇದ್ರಿ, ನೋಡಿ ಅಪ್ಲೈ ಮಾಡಿ. ಏನಂತೀರಿ? ಅಂದಾಗೆ ನಾನು ಕೊಟ್ಟಂತ ಮಾಹಿತಿ ಸ್ವಲ್ಪ ಸ್ಪೀಡ್ ಆಗಿರ್ಬೋದು, ಯಾಕಂದ್ರೆ ಸ್ಲೋ ಆದ್ರೆ ನೀವು ಸ್ಕಿಪ್ ಮಾಡಿ ನೋಡ್ತೀರಿ ಅಂತೇಳಿ ಸ್ವಲ್ಪ ಸ್ಪೀಡಾಗಿ ಹೇಳಿದ್ದೀನಿ. ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ವಿಡಿಯೋ ಇನ್ನೊಂದ್ಸತಿ ನೋಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಸಿಗುವಂಥ ಸೌಲಭ್ಯಗಳನ್ನ ನಾನು ಪದೇ ತಿಳಿಸ್ತಾ ಇರ್ತೀನಿ. ಮೊನ್ನೆನೂ ಕೂಡ ಒಂದು ಸಾಲ ಸೌಲಭ್ಯದ ಬಗ್ಗೆ ತಿಳಿಸಿದ್ದೀನಿ. ಇದು ಕೂಡ ಸಹಕಾರ ಧನ ಸಿಗ್ತದೆ ಅಂದಮೇಲೆ ನೀವು ಬಿಡೋದು ಬೇಡ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.